ಇನ್ನು ಅದಕ್ಕೆ ಮತ್ತೆ ಬಿಡಿಸ್ಕೊಂಡು ಹೋಗೋಕ್ಕೆ ಯಾರೂ ಬಂದಿಲ್ಲ. ನಿನ್ಗೆ ಯಾರು ಇದ್ದಾರೆ? ಯಾರೋ ಇದ್ದಾರೆ? ಹ್ಞೂ, ಅಲ್ಲಿ ಕಲವಡಿ. ಹ್ಞೂ, ಓಟು ಬಿಟ್ಟಿರೋಳು ನೀನು. ನೀನು ಅದಕ್ಕಿನ್ನೂ ಬಿಟ್ಟಿರೋಳು ಕಣೆ. ಯಾವುದೋ ದುಡ್ಡು ಅಂತೇಳಿ ನೀನು ನಿಮ್ಮಮ್ಮಯ್ಯ ಮೆರಿತಾ ಇದ್ದೀರಾ, ಯಾವುದೋ ದುಡ್ಡು ಸಿಕ್ತು ಅಂತ. ಏನು ದುಡ್ದಿದ್ದಲ್ಲ, ಕಡ್ದಿದ್ದಲ್ಲ, ಏನಲ್ಲ. ಹ್ಞೂ, ದುಡ್ದಿರೋದಲ್ಲ ಏನಿಲ್ಲ, ಸಿಕ್ಕಿರೋದು ಹೆಂಗೆ ಬೇಕಾ ಹಂಗೆ ಖರ್ಚು ಮಾಡ್ತಾ ಇದ್ದೀರಾ ನೀನು ನಿಮ್ಮಮ್ಮಯ್ಯ. ಹ್ಞೂ, ಗೊತ್ತು ಕಣೆ, ನೀನೆಂತ ಲೋಪರ್ ಮುಂಡೆ ಅಂತೇಳಿ, ನೀನೆಂತ ಅಲ್ಕ ಮುಂಡೆ ಅಂತ ನನಗೂ ಗೊತ್ತೈತಿ. ಹ್ಞೂ, ನೀನೆಂತ ಬೋಸುಡಿ ಮುಂಡೆ ಅಂತ. ನೀನು ನಾಯಿ. ಹ್ಞೂ, ನೀನು ಬೋಸುಡಿ. ಹ್ಞೂ, ನನ್ನ ಅಂದ್ಬಿಟ್ರೆ ಏನಿಲ್ಲ ನೋಡು ನನ್ನ ನಂಬರು. ಹ್ಞೂ, ಅದಕ್ಕಿನ್ನ ಆತ ಆತ. ಹ್ಞೂ, ನಾನು ಮಾತಾಡಿರಿ ಅಷ್ಟೇ. ಹ್ಞೂ, ತಿರ್ಗಾ ನೀನೇನಿಲ್ಲ ನೋಡು, ನಾನು ಮಾತಾಡಬಾರ್ದು ಅಂತ ಸುಮ್ಮನಿದ್ದೀನಿ. ನಾನು ಮಾತಾಡ್ಬಿಟ್ಟಿದ್ದೀನಿ ಅಂದರೆ ಅಷ್ಟೇ, ಅಂತಿಂತ ಮಾತಾಡಲ್ಲ ನಾನು, ಅಲ್ಲಲ್ಕ ಮಾತೆ ಮಾತಾಡ್ತಾ ಇದ್ದೀನಿ. ನಾನು ನಿಂಗಿನ ಎರಡರಷ್ಟು ಅಂತೀನಿ ಕಣೆ. ಹ್ಞೂ, ಊರ್ಮಿನ್ರಿ ನೀನು. ಹ್ಞೂ, ನೀನು ಕಿಲಾಡಿ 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 ಹೆಂಗ್ಸು ನೀನು, ಒಳ್ಳೆಯವಳಲ್ಲ ಕಣೆ. ನನ್ನೇನಾನ ಅಂದರೆ ನಾನು ತಿರ್ಗ ಸಂಬದೆಯ. ಹ್ಞೂ, ಅಷ್ಟೇನೆ. ನನ್ನೇನಾದರೂ ಅಂದ್ಬಿಟ್ಟಿದಿ ಅಂದರೆ ಸರಿ ಹೋಗಲ್ಲ ನೋಡಿ. ನಾನು ಅದಕ್ಕೆ ನಾನು ಎಲ್ಲರಷ್ಟು ಅಂತೀನಿ. ಹ್ಞೂ, ಮುಚ್ಕೊಂಡು ಸುಮ್ಮನೆ ಕುಕ್ರಸ್ಕೊಂಬತ್ ಕಲಿ. ಅವ್ರು ಹೇಳೋರು ತಾನೇ ಪೊಲೀಸ್ನವರು, ಸುಮ್ಮನೆ ಕುಕ್ರಸ್ಕೊಂಡ್ರೆ ಏನಾನ ಜಗಳ ಮಾಡಿಬಿಟ್ರೆ ಏನಿಲ್ಲ ನೋಡ್ರಿ ನಿಮ್ಮಿಬ್ರಿಗೆ ಅಂತ ಅವ್ರು ಹೇಳೋರು ತಾನೇ. ನೀನೇನೆ ಮತ್ತೆ ಬೊಗ್ಲಾಡೋದು ನಾಯಿ. ಹ್ಞೂ, ಏರ್ ನಾಯಿ ಏರ್ ನಾಯಿ ಏರ್ ನಾಯಿ ಇದ್ದಂಗೆ. ಹ್ಞೂ, ಸುಮ್ಮನೆ ಏನಾನ ನೀನು ಬೊಗ್ಲಾಡೋದು ಅದು ಇದು ಮಾಡಿಬಿಟ್ಟಿದಿ ಅಂದರೆ ಸರಿಯಾಗಲ್ಲ ನೋಡಿ, ಹೇಳಿರ್ತೀನಿ.
ಒಂದು ಐದು ನಿಮಿಷ ಟೈಮಮ್ಮ, ನೋಡಿಕೊಂಡು ಬೇಗ ಹೊರಟ್ಬಿಡ್ಬೇಕು ನೀವು.
ಸರಿ ಆಯ್ತು ಹೇಳ್ರಿ ಸರ್, ನಾನೇನೇನು ಯಾರನ್ನೇನು ಮಾತಾಡ್ಸೋದಿಲ್ಲ. ನೋಡೋಣ ಇವರಿಬ್ರು ಪರಿಸ್ಥಿತಿ ಹೆಂಗೈತೆ ಅಂತ ಹೇಳಿ ಬಂದೆ ಅಷ್ಟೇ. ಹಾಂ, ನಾನು ನೋಡೋಣ, ನೀವು ಹೆಂಗೆ ಸೈನ್ ಹಾಕಕ್ಕೆ ಬೇರೆ ಕರೆದಿದ್ರಲ್ಲ, ಅದಕ್ಕೆ ಇವರಿಬ್ರು ಪರಿಸ್ಥಿತಿ ಹೆಂಗಿದೆ ಅಂತೇಳಿ ನೋಡೋಣ ಅಂತ ಬಂದೆ ಸರ್. ನಮ್ಗೆ ಅಷ್ಟೊಂದು ಹೊಟ್ಟೆ ಉರಿತೈತೆ. ಹಾಂ, ಅದಕ್ಕೇನೆ ನಮ್ಗೆ ಹೊಟ್ಟೆ ಉರಿಯಕ್ಕನ ಇವ್ರು ಹಿಂಗಿರೋದ್ನಾದ್ರೂ ನೋಡಿ ಖುಷಿ ಪಡೋಣ ಅಂತ. ನಮ್ಮವು ಹತ್ತು ಕುರಿ ಕಳ್ಕೊಂಡಿದೀವಲ್ಲ, ಅದ್ರ ಹೊಟ್ಟೆ ಉರಿಗಾದ್ರೂ ಈಗ ಇವರು ಇಬ್ಬರು ಹಿಂಗೆ ಕೂತ್ಕೊಂಡಿರೋದು ನೋಡಾದ್ರೂ ನಮ್ಮ ಮನ್ಸಿಗೆ ಸಮಾಧಾನ ಮಾಡ್ಕೊಂಬನ ಅಂತ ಸರ್. ಹಾಂ, ನನ್ನ ಮನ್ಸಿಗೆ ಸಮಾಧಾನ ಆಗಬೇಕು ಅಂತೇಳಿ ನಾನು ನೋಡ್ತಾ ಇದ್ದೀನಿ ಇವ್ರನ್ನ. ಅನಿ ಅನಿ ನನ್ನ ತಪ್ಪಾಯ್ತು ಅನಿ. ಹ್ಞೂ, ಇವಳು ಮಾತು ಕೇಳ್ಬಿಟ್ಟು ಹಿಂಗೆ ಮಾಡಿಬಿಟ್ಟೆ. ಈ ದರಿದ್ರದವಳು ಇವಳೇ ಹೇಳ್ಕೊಟ್ಟಿದ್ದು, ಇವಳು ಮಾತು ಕೇಳೇ ಹಿಂಗೆ ಮಾಡಿಬಿಟ್ಟೆ ಅನಿ.
ಐದು ನಿಮಿಷ ಬೇಗ ನೋಡ್ಕೊಂಡು ಬಂದುಬಿಡಿ.
ಪ್ಲೀಸ್ ಅನಿ, ಹ್ಞೂ, ಏನಾದರೂ ಮಾಡಿ ನನ್ನ ಇಲ್ಲಿಂದನ ಕರ್ಕೊಂಡೋಗು. ಹ್ಞೂ, ಕೇಸ್ ವಾಪಸ್ ತಗ. ನಮ್ಮಪ್ಪಯ್ಯ, ನಮ್ಮಮ್ಮಯ್ಯ, ನಮ್ಮ ಅತ್ತೆ, ನಮ್ಮ ಮಾವ ಎಲ್ಲರಿಗೂ ಹೇಳು, ಬುದ್ಧಿ ಕಲ್ತ್ಕೊಂಡಿದ್ದಾಳೆ ವೈಷ್ಣು, ಬಿಡಿಸ್ಕೊಂಬರ್ರಿ ಅಂತ ಅವ್ರಿಗಾದ್ರೂ ಹೇಳು. ಇಲ್ಲಾಂದರೆ ನೀನಾದರೂ ಕೇಸ್ ವಾಪಸ್ ತಗೊಂಡು ನಾನು ಇಲ್ಲಿಂದ ಕರ್ಕೊಂಡು ಹೋಗು. ನಾನು ಈ ದರಿದ್ರದವಳ ಮಾತು ಕೇಳ್ಬಿಟ್ಟು ಹಿಂಗೆ ಮಾಡಿಬಿಟ್ಟೆ. ಅದಕ್ಕೆ ಮತ್ತೆ ಒಬ್ಬರು ಮಾತು ಕೇಳಬಾರ್ದು, ಸ್ವಂತ ಬುದ್ಧಿ ಉಪಯೋಗಿಸ್ಬೇಕು, ಸ್ವಂತ ಬುದ್ಧಿವಂತಿಕೆಯಿಂದ ಇರಬೇಕು ಅನ್ನೋದು ನನಗೆ ಈಗ ಗೊತ್ತಾಗೈತೆ. ಹ್ಞೂ, ಪ್ಲೀಸ್ ಅನಿ, ಅನಿ ಪ್ಲೀಸ್, ನೀನೊಂದು ಸ್ವಲ್ಪ ನನಗೆ ಸಹಾಯ ಮಾಡು ಅನಿ, ಇದೊಂದು ಸತಿ ಕ್ಷಮಿಸ್ಬಿಡು ಅನಿ. ಕೇಳ್ಕೆ. ಹ್ಞೂ, ನಿನಗೆ ಭಿಕ್ಷೆ ಬೇಡ ಅಂತ ಪರಿಸ್ಥಿತಿ, ಅದಕ್ಕೆ ಕೇಳ್ಕೆಂತೀಯ. ನನಗೇನಂಥದ್ದು ಬಂದಿಲ್ಲ. ಹ್ಞೂ, ನನಗೆ ಭಿಕ್ಷೆ ಬೇಡ ಅಂಥದ್ದೇನು ಬಂದಿಲ್ಲ. ನಮ್ಮ ಅಮ್ಮನೇ ಬತ್ತೈತೆ, ನಮ್ಮ ಅಮ್ಮನೇ ಬಿಡಿಸ್ಕೊಂಡು ಹೋಗುತ್ತೆ. ನಾನು ನಾನು ಏಳ್ನ ಕೇಳ್ತೀನಿ. ಹಾಂ, ಥೂ ಛೀ ಹೋಗು. ಹ್ಞೂ, ನಾನು ಇಂಥವಳ ಹತ್ರ ನಾನು ಕೇಸ್ ವಾಪಸ್ ತಗಂತ ನಾನು ಕೇಳ್ಕೊಳ್ಳೋದ? ಥೂ, ನಾನು ಯಾವತ್ತೂ ಇಂಥವ್ರ ಹತ್ರ ಎಲ್ಲ ಕೇಳ್ಕೊಂಬಲ್ಲ. ನೀನು ಕೇಳ್ಕೊಂಡ್ರೆ ನಾನು ವಾಪಸ್ ತಗೊಂಬಲ್ಲ. ಹ್ಞೂ, ಇಬ್ಬರಳು ಚೆನ್ನಾಗಿ ಅಯ್ಯಮ್ರಿ. ಒಬ್ರಿಗೊಬ್ರು ಮಾತು ಕೇಳ್ಬಿಟ್ಟು ಹಿಂಗೆ ಮಾಡಿದ್ರಲ್ಲ, ಹಾಂ, ಅಲ್ಲ ಇವಳೇನೋ ಹೇಳ್ಕೊಡ್ತಾಳೆ, ನೀನು ಕೇಳವಳೆ ಅಂತಾಳೆ ವೈಷ್ಣು. ಕೇಳ್ಬಿಟ್ಟು ನೀನು ಇಂಥ ಕೆಲಸ ಮಾಡಿದ್ಯಲ್ಲ, ನಮ್ಗೆ ಎಷ್ಟು ಹೊಟ್ಟೆ ಉರಿತೈತೆ ಗೊತ್ತೇ? ಹತ್ತು ಕುರಿ ನಾವು ಅವತ್ತು ಕಳ್ಕೊಂಡು ಎಷ್ಟು ನಾವಿವತ್ತು ಅಯ್ಯಂತ ಅಯ್ಯಂತ. ನನಗೆ ಮಾಡಬಾರ್ದಾಗಿತ್ತು, ನನಗೆ ಈಗ ಅನ್ನಿಸ್ತಾ ಐತೆ. ಹೇಳ್ಕೊಟ್ಟವಳು ಯಾವಳು ಬರಲ್ಲ, ಈ ಹೇಳ್ಕೊಟ್ಟವರು ಮಾತು ಕೇಳ್ಬಿಟ್ಟು ನಾನು ಈ ಥರ ಮಾಡಿದ್ರೆ ಹೆಂಗೆ ಅಂತೇಳಿ ನನಗೆ ಈಗ ಅನ್ನಿಸ್ತಾ ಐತೆ. ಏನು ಮಾಡಲಿ, ಹೇಳಿಕೆ ಮಾತು ಕೇಳಿ ಹಿಂಗೆ ಮಾಡಿಬಿಟ್ಟೆ. ಪ್ಲೀಸ್ ಅನಿ, ಹ್ಞೂ ಏನಾದರೂ ಮಾಡಿದ ಒಂದು ಸತಿ ಕೇಸ್ ವಾಪಸ್ ತಕೋ, ನೆಕ್ಸ್ಟ್ ಟೈಮ್ ಈ ರೀತಿ ಮಾಡಲ್ಲ, ನಿನಗೆ ಯಾವುದೇ ರೀತಿ ತೊಂದರೆ ಆಗಲ್ಲ ಅನಿ, ಪ್ಲೀಸ್ ಅನಿ, ಪ್ಲೀಸ್ ನೀನು ಈ ರೀತಿ ಮಾಡಬೇಡ ಪ್ಲೀಸ್. ನಾನು ಇಷ್ಟೊಂದು ಕೇಳ್ಕೊಂತಾ ಇದ್ದೀನಿ, ಏನಾದರೂ ಮಾಡಿ ನಾನು ಇಲ್ಲಿಂದ ಕರ್ಕೊಂಡು ಹೋಗು, ವಾಪಸ್ ಕರ್ಕೊಂಡು ಹೋಗು ಅನಿ, ಪ್ಲೀಸ್ ಅನಿ, ನಿನ್ನ ಕೈ ಮುಗಿತೀನಿ, ನಿನ್ನ ಕಾಲಿಗೆ ಬೀಳ್ತೀನಿ ಅನಿ. ನಾನು ಬಿಡಿಸ್ಕೊಂಡು ಹೋಗಲ್ಲ, ನಾನೇ ನಿಮ್ಮನ್ನು ಬಿಡಿಸೋದಕ್ಕೆ ಬಂದಿರಲಿಲ್ಲ. ಸೈನ್ ಹಾಕಬೇಕಾಗಿತ್ತು, ಬನ್ನಿ ನೀವು ಸ್ಟೇಷನಲ್ಲಿ ಸೈನ್ ಮಾಡಬೇಕಾಗಿತ್ತು ಅಂತ ಹೇಳಿ ಕರೆಸ್ಕೊಂಡಿದ್ರು. ಅದಕ್ಕೆ ಬಂದಿದ್ದೆ. ಹಾಗೆ ನೋಡ್ತಾ ಇದ್ದೀನಿ, ನಿಮ್ಮನ್ನು ನೋಡಾದ್ರೆ ಖುಷಿ ಪಡೋಣ, ನೀವು ಇಂಥ ಪರಿಸ್ಥಿತಿಲಿ ಇರೋದಾದ್ರೆ ನೋಡಿ ಖುಷಿ ಪಡೋಣ ಅಂತ ಹೇಳಿ ಬಂದಿದ್ದೀನಿ. ಹೊಟ್ಟೆ ಗುರಿತಾ ಐತೆ. ನಮ್ಮ ಅಪ್ಪ ನಮ್ಮಮ್ಮ ಒಂದಿನ ಇಲ್ದಂಗೆ ಹೋಗ್ತಾರೆ ಅಂತಂದ್ರೆ ಹತ್ತು ಕುರಿ ಕಳ್ಕೊಂಡಿದ್ದಾರೆ ಅಂತಂದರೆ ಎಷ್ಟು ಕಷ್ಟ ಗೊತ್ತಾ? ಹಾಂ, ಹತ್ತು ಕುರಿ ಕಳ್ಕೊಂಡು ಇವತ್ತು ಅವರು ಎಷ್ಟು ನೋವು ಅನುಭವಿಸ್ತಾರೆ, ಎಷ್ಟು ಬೇಜಾರಾಗುತ್ತೆ ಮನಸ್ಸಿಗೆ. ಅದಕ್ಕೆ ಹಿಂಗಾದರೂ ನೋಡಿ ನನ್ನ ಮನಸ್ಸಿಗೆ ಒಂದಿಷ್ಟು ಸಮಾಧಾನ ಮಾಡ್ಕೊಂಬನ, ಶಿಕ್ಷೆ ಆಗ್ತೈತೆ ಅವ್ರು ಮಾಡಿರೋದು ಸರಿಯಾಗಿ ಅಂತೇಳಿ ಅದಾದರೂ ಖುಷಿ ಪಡೋಣ ಅಂತೇಳಿ ನೋಡಿ ಖುಷಿ ಪಡ್ತಾ ಇದ್ದೀನಿ ನಾನು ನಿಮ್ಮನ್ನು. ಏನು ಮಾಡೋಣಮ್ಮ, ಹಾಂ ಇವಳು ಮಾತು ಕೇಳ್ಬಿಟ್ಟೆ, ಇದ್ದರಿದ್ರದವಳು ಮಾತು ಕೇಳಬಾರ್ದಾಗಿತ್ತು ನಾನು. ಏ ನೀನು ಕೇಳು ಅಂತ ಯಾವಳು ಹೇಳಿದ್ಲೆ ನಿನಗೆ? ಹಾಂ, ನಾನೇನಾದರೂ ಹೇಳಿದ್ನ ನನ್ನ ಮಾತು ಕೇಳು ಅಂತ? ನಾನು ಹೇಳ್ಕೊಡ್ತೀನಿ, ನೀನು ಮಾಡೋವಳೆ ಅಂತವಳು, ನಿನ್ನ ಬುದ್ಧಿ ನಿನ್ನ ಕೈಯಾಗಿರ್ಬೇಕಾಗಿತ್ತು. ನಾನು ಅಂದಿದ್ದೆ ಅಂದ್ರೆ ಸರಿ ಹೋಗೋದಿಲ್ಲ ನೋಡು, ಹೇಳಿರ್ತೀನಿ. ಹ್ಞೂ ಊರು ಬೇವರ್ಸಿ, ಹ್ಞೂ ನನ್ನ ಆಗ್ಲಲ್ಲ ಅಂತಾಳೆ, ಆಗ್ಲೆಲ್ಲ ಅಲ್ಲಲ್ಕ ಮಾತು ಮಾತಾಡ್ತಾಳೆ. ಓ ನಂತಾಗ ಇಂತಾಗ ಅನ್ನಿಸ್ಕೊಂಡು ಅನ್ನಿಸ್ಕೊಂಡು ಸಾಕಾಯ್ತು ನೋಡಿ, ನಾನೇನು ಸುಮ್ಕಿರೋದಿಲ್ಲ, ಆಮೇಲೆ ಏನಿಲ್ಲ, ಅದೇನಾಗುತ್ತೋ ಆಗಲಿ ನೋಡೇ ಬಿಡೋಣ. ನನ್ನ ನನ್ನ ತಿರುಗಿ ಏನಿಲ್ಲ ನೋಡು. ನೀನು ಹ್ಞೂ ನಿನ್ನ ನೀನು ಎಂತಾಳಂದರೆ ಇಲ್ಲ ನೀನು ಊರು ಮಿಂಡ್ರಿ. ಹ್ಞೂ ನೀನು ನೀನು ಇಲ್ಲ ನೋಡು ಕಾಪಲಾಟ್ನಂತಾಳೆ ನೀನು, ಕಾಪಲಾಟ್ನಂತಾಳೆ. ಹ್ಞೂ ನಾಯಿ ಏರ್ ನಾಯಿ. ಹ್ಞೂ ನೀನು ಮಾತು ಕೇಳಿದೆ ಥೂ ಹಾಳಾಗೋಗ್ತೀನಿ, ನೀನು ಉದ್ಧಾರ ಆಗಲ್ಲ. ಹ್ಞೂ ಇವಾಗ ನೋಡಿ ಹೆಂಗೆ ಮಾತಾಡ್ತಾಳೆ, ಹೇಳ್ಕೊಡೋವರೆಗೂ ಹೇಳ್ಕೊಟ್ಟು ಅದು ಇದು ಮಾಡಿಸಿ. ಹ್ಞೂ ಈಗ ಹೆಂಗೆ ಮಾತಾಡ್ತಾಳೆ ನೋಡೋ, ನೀ ಹೆಂಗೆ ಮಾತಾಡ್ತಾಳೆ. ಗುದ್ದಾಡ್ರಿ ನೀವಿಬ್ರು, ಗುದ್ದಾಡೋದು ನೋಡೋಕ್ಕೆ ನಾನು ನೋಡಕ್ಕೆ ಬಂದಿದ್ದೀನಿ. ಹ್ಞೂ ಖುಷಿ ಆಗ್ತೈತೆ, ನೀವಿಬ್ರು ಹಿಂಗೆ ಗುದ್ದಾಡ್ಬೇಕು ಆಗಬೇಕು. ಹ್ಞೂ ಅದಕ್ಕೆ ಮತ್ತೆ ಹಿಂಗಿದ್ದಾರೆ ಹಿಂಗಾಗೆ ಆಗ್ತಾರೆ ಎಂಬುದು ಗೊತ್ತು. ಹ್ಞೂ ಹಿಂಗೆ ಯಾವಾಗ ಹಿಂಗೆ ಯಾವಾಗ ತುಂಬ ಕ್ಲೋಸ್ ಆಗಿದ್ದೀವಿ ಅಂತ ಹಿಂಗೆ ಕೊಂಕಣಿ ಹಾಕ್ಯಂಡಂಗಿರ್ತಾರ, ಅವರಿಗೆ ಇಂಥ ಪರಿಸ್ಥಿತಿ ಬಂದೇ ಬರುತ್ತೆ. ಏನು ಸೀಮೆಗಿಲ್ದು ಫ್ರೆಂಡ್ ಅಮ್ಮಂಗೆ ಆಡ್ತಿದ್ದೆ, ಹಾಂ ಅವಳ ಮಾತು ಕೇಳಿ ನೋಡಿ ಇವತ್ತು ನೀನು ಎಂಥ ಕೆಲಸ ಮಾಡ್ಕೊಂಡು ಇವತ್ತು ಬರ್ತಾಳೇನೆ, ಅವಳು ನೀನು ಸಹಾಯ ಮಾಡೋಕೆ ಬಂದ್ಲೆ ಏನು ಕಾರಣ? ಏನಕ್ಕೂ ಬರಲಿಲ್ಲ. ಅಯ್ಯನ್ ಬೇಕು ನೀನು ಚೆನ್ನಾಗಿ ಅಯ್ಯನು ಹೇಳ್ತೀನಿ. ಹ್ಞೂ ಅಯ್ಯಂದ್ರೆ ಮತ್ತೆ ಗೊತ್ತಾಗದು, ಒಬ್ರು ಹೇಳಿದ್ರೆ ಗೊತ್ತಾಗಲ್ಲ. ಅನಿ ನೀನು ಬೈತಾ ಇದೆಯಾ ಬೈ, ಇನ್ನೇನು ಮಾಡೋಕ್ಕಾಗುತ್ತೆ, ಬೈಸ್ಕೊಂತೀನಿ. ಹ್ಞೂ ಏಳೂರು ಬೇವರ್ಸಿ ಮಾತು ಕೇಳಿ ಬರೀ ಇಂಥದ್ದು ಮಾಡ್ಕೊಂಡೆ. ಅಯ್ಯೋ ನಾನು ನಿನ್ಗಿನ್ನ ಅಲ್ಲಲ್ಕ ಮಾತು ಮಾತಾಡ್ತೀನಿ ನಾನು, ಇಲ್ಲಡು ನಾನು ಮಾತಾಡಿದ್ದೀನಿ ಅಂದರೆ ಅಷ್ಟೇ ನೋಡು. ಹ್ಞೂ ಏನಿಲ್ಲ ನೋಡು, ಹಂಗೆ ನಾನು ತಿರ್ಗ ಮಾತಾಡಿದ್ದೀನಿ ಅಂದರೆ ಊರು ಬೇವರ್ಸಿ.
ದೆವ್ವ, ಹ್ಞೂ ದೆವ್ವ, ಕಪಾಟ, ಹಂದಿ, ನಾಯಿ, ಪೀಡೆ, ಪಿಸಾಚಿ ಎಲ್ಲ ನೀನೇನೆ ಹೋಗಿ ನೀನು. ಹ್ಞೂ ಕತ್ತೆ ಕಿರ್ಬ, ನಾಯಿ ಕಿರ್ಬ ಎಲ್ಲ ನೀನೇನೆ. ಹ್ಞೂ ನಾಯಿ, ಹುಚ್ಚ ನಾಯಿ, ಕರೆ ನಾಯಿ, ಕೆನ್ನಾಯಿ, ಹಾಂ ಎಲ್ಲ ನೀನೇನೆ. ಹ್ಞೂ ಎಲ್ಲ ನೀನೇನೆ ಕಣೆ, ಎಲ್ಲ ನೀನೇನೆ. ಹ್ಞೂ ನಾನು ಎಲ್ಲನ ಬಾಯಿಗೆ ಬಂದ ವಿನ್ಕಿಕಲ್ ನಾನು ಹಂಗೆ ಮಾತಾಡ್ತೀನಿ ಕಣೆ. ಹ್ಞೂ ನಾನು ಹಂಗೆ ಮಾತಾಡ್ತೀನಿ. ನೀನು ಕಜ್ಜಿ ನಾಯಿ, ಹ್ಞೂ ಕಜ್ಜಿ ನಾಯಿ ನೀನು, ಕಜ್ಜಿ ನಾಯಿ, ಕಜ್ಜಿ ಕಜ್ಜಿ ಎತ್ತಿರಾಳು, ಕಜ್ಜಿ ಎತ್ತಿರ ನಾಯಿ ನೀನು. ಹ್ಞೂ ನೀನು ನೀನು ಒಳ್ಳೆಯವಳಲ್ಲ. ಏನು ಇಲ್ಲಿ ಮಾತಾಡಕ್ಕೆ ಬಂದಿದ್ದೀಯ? ಹೋಗೆ ಸುಮ್ಕೆ ಹೋಗೆ. ಹ್ಞೂ ಸುಮ್ಮ ಮುಚ್ಕೊಂಡು ಹೋದ್ರೆ ಸರಿ. ಹೋಗ್ತೀನಿ ನಾನು, ನೀನೇ ಇಲ್ಲಿ ಬಿದ್ದು ಕೊಳೆಯಾಳು. ಹಾಂ ಇವಾಗೆಲ್ಲ ನಿನ್ನ ಮೇಲೆ ಇರೋದು. ನಾನೆಲ್ಲ ನಂದೇನು ತಪ್ಪಿಲ್ಲ ಅಂತ ಹೇಳಿದ್ದೀನಿ. ಹ್ಞೂ ನಿಂದೆ ತಪ್ಪಿರೋದು ನಿನ್ನೆ. ನಾನು ವಾರಕ್ಕೆ ಹೋದ್ರು ನಾನು ನಿನ್ನ ಯಾರೂ ಬಿಡೋದಿಲ್ಲ. ಹ್ಞೂ ನಮ್ಮ ಅಪ್ಪ, ನಮ್ಮಮ್ಮ, ನಮ್ಮ ಅತ್ತೆ, ನನ್ನ ಮಾಮನು ಯಾರಾದರೂ, ನನ್ನ ಗಂಡನು ಯಾರಾದರೂ ಬಂದೇ ಬರ್ತಾರೆ ನಾನು ಕರ್ಕೊಂಡು ಹೋಗಿ ಬಿಡಿಸ್ಕೊಂಡು ಹೋಗಕ್ಕೆ ನಿನಗೇನೆ. ಹ್ಞೂ ನೋಡಿ ನಿನಗೆ ಯಾರೂ ಇಲ್ಲ. ಅದು ಹೆಂಗೆ ಹೇಳ್ತಿ? ಹ್ಞೂ ಯಾರೂ ಇಲ್ಲ ಅಂತ. ದುಡ್ಡು ದುಡ್ಡು, ಹ್ಞೂ ನಮ್ಮಮ್ಮ ಇಂಥ ದುಡ್ಡು ಐತೆ, ನಮ್ಮಮ್ಮನ ಬಿಡಿಸ್ಕೆ ಬರ್ತಾರೆ. ನಮ್ಮಮ್ಮ ಏನಿಲ್ಲ, ಹ್ಞೂ ಒಂದು ಗಂಟೆಗೆ ದುಡ್ಡು ಕಟ್ಟಿ ನಾನು ಬಿಡಿಸ್ಕೊಂಡು ಹೋಗುತ್ತೆ. ಯಾಕೋ ಸುಮ್ಕೈತೆ ಅಷ್ಟೇ, ಒಂದು ದಿವಸ ಆಗಲಿ ನೋಡೋಣ ಅಂತೇಳಿ ಸುಮ್ಮನೆ ಐತೆ ಅಷ್ಟೇ. ಒಂದು ಗಂಟೆಗೆ ಬೇಕಾದ್ರೆ ನಮ್ಮಮ್ಮ ಎಲ್ಲನ ಅದೇನಿದ್ರು ದುಡ್ಡು ಕಟ್ಟಿ ಬಿಡಿಸ್ಕೊಂಡು ಹೋಗುತ್ತೆ. ಹ್ಞೂ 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 ದುಡ್ಡು ದುಡ್ಡೆಲ್ಲ ನಡೆಯಲ್ಲ. ಯಾವ ಸಂದರ್ಭದಲ್ಲಿ ನಡಿಬೇಕು ಆ ಸಂದರ್ಭದಾಗೆ ದುಡ್ಡು ನಡೆಯೋದು. ನಿನಗೆ ಬೇಕಿಲ್ದಾಗೆಲ್ಲ ಹಿಂಗೆಲ್ಲ ದುಡ್ಡು ನಡೆಯಂಗಿದ್ರೆ ನೀನಂತ ಒಳ್ಳೆ ನಡೆಯೋಕ್ಕಾಗುತ್ತೆ. ಹ್ಞೂ ದುಡ್ಡಂತೆ ದುಡ್ಡು ದುಡ್ಡು ನಡೀತೈತಂತ. ಹ್ಞೂ ದುಡ್ಡೈತೆ ಅಂತ ಅಹಂಕಾರ ಇವಳಿಗೆ, ದುಡ್ಡೈತೆ ಅಂತ. ನನಗೆ ಭಾಳ ಖುಷಿ ಆಗ್ತೈತೆ ನೀವಿಬ್ರು ನೋಡ್ತಿದ್ರೆ. ಹ್ಞೂ ಭಾಳ ಖುಷಿ ಆಗ್ತೈತೆ ಜೈಲಾಗಿದ್ದಾರೆ ನಿಮ್ಮನ್ನು ನೋಡಿ ನನಗಂತೂ ಖುಷಿನೋ ಖುಷಿ. ಫಸ್ಟ್ ಈ ವಿಷಯನ ನಮ್ಮಮ್ಮಗೆ ಹೇಳ್ಬೇಕು. ಹ್ಞೂ ಅವರಿಬ್ಬರು ಜೈಲಾಗೆ ಫೈಟಿಂಗ್ ಬಿದ್ದಿದ್ರು ಕಣಮ್ಮ ಅಂತೇಳಿ ಹೇಳ್ಬೇಕು. ನಮ್ಗೆ ಒಟ್ಟು ಉರಿದು ಹೋಗ್ತೈತಿ. ಹ್ಞೂ ಅದ್ರಾಗಾದ್ರೂ ಸಂತೋಷ ಪಡ್ತೀವಿ, ಅದ್ರಾಗಾದ್ರೂ ಮನಸ್ಸಿಗೆ ನೋವು ಒಂದಿಟ್ಟು ಕಡಿಮೆ ಆಗುತ್ತೆ, ಮನ್ಸುಗಳು ಭಾಳ ಭಾರ ಎಲ್ಲನ ಇಳ್ದಂಗೆ ಆಗುತ್ತೆ. ಹ್ಞೂ ನನಗಂತೂ ನೋಡಿ ಖುಷಿನೋ ಖುಷಿ. ಹ್ಞೂ ಭಾಳ ಸಂತೋಷ ಆತು. ಹೋಗು ಸುಮ್ಮನೆ. ಹ್ಞೂ ಭಾಳ ಸಂತೋಷ ಆತಂತ ಸಂತೋಷ ಆತು, ಸುಮ್ಮನೆ ಹೋಗು. ಹ್ಞೂ ಮಾತಾಡ್ಬೇಡ ನೋಡು. ಖುಷಿಯಾಗ್ಬಿಡ್ತೀವ್ರಿ ಇಬ್ರು ಹಿಂಗಿರೋದು ನೋಡಿ. ನನಗಂತೂ ಮನ್ಸಿಗೆ ತುಂಬ ಖುಷಿ ಆಯಿತು. ಇಬ್ರು ಹೆಂಗಿದ್ರು ಹಂಗೆ. ಹ್ಞೂ ಅಯ್ಯೋ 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 ನೋಡಬೇಕಾಗಿತ್ತು. ನಮ್ಮ ಥರ ಯಾರೂ ಇಲ್ಲ, ಏನು ಸೀಮೆಗಿಲ್ಲದ ಫ್ರೆಂಡ್ಶಿಪ್ ಅನ್ನೋ ಥರ ಇದ್ದರು. ಇವಾಗ ನೋಡಿ ಹ್ಞೂ ಹೆಂಗ ಇದ್ದಾರೆ ಅಂತ ಹೇಳಿ ಈಗೆಲ್ಲ ಗೊತ್ತಾಗ್ತೈತಿ. ಹ್ಞೂ ಇವರಿಬ್ರು ಬಂಡವಾಳ ಏನಂತ ಅವ್ರವರೇ ಇವಾಗ ಗುದ್ದಾಡ್ತಾ ಇದ್ದಾರೆ. ನೋಡೋಕ್ಕೊಂದು ಚೆಂದ ಐತಿ ಒಂಥರ. ನನಗೆ ಈ ಸಿಚುವೇಶನ್ ನೋಡಿಬಿಟ್ಟು ಭಾಳ ಖುಷಿ ಆಗ್ತೈತೆ. ಭಾಳ ಒಂಥರ ಮನಸ್ಸಿಗೆ ಖುಷಿನೋ ಖುಷಿ. ನೋಡ್ತಾ ಇರ್ರಿ, ಏನೇನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.